Akashvani Sarji group of hospital chairman ಹಾಗೂ ಎಂಎಲ್ಸಿಗಳಾದ ಡಾ.ಧನಂಜಯ ಸರ್ಜಿ ಅವರೊಂದಿಗಿನ ಸಂವಾದ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
DhananjayaSarji ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್.
ತಾವು ಎಂ ಎಲ್ ಸಿಗಳು, ಅದೇ ರೀತಿಯಲ್ಲಿ ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ನ ಚೇರ್ಮನ್ ಕೂಡ ಹೌದು, ಅದಕ್ಕಿಂತ ಹೆಚ್ಚಾಗಿ ಮಕ್ಕಳ ವೈದ್ಯರು ಕೂಡ ಹೌದು. ಡಾಕ್ಟರ್ ಸರ್ಜಿ ಅವರೇ, ನಾವು ಹಿಂದಿನ ವಾರ ಮಕ್ಕಳ ಒಂದು ಮಾನಸಿಕ ಸ್ಥಿತಿ ಮತ್ತು ಧೈರ್ಯ ತುಂಬುವುದರ ಬಗ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತುಕತೆಯನ್ನು ಆಡ್ತಾ ಇದ್ವಿ. ಹಾಗೇನೆ ಇಂದು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಅದರ ನಿಮ್ಮೊತ್ತಿಗೆ ಮಾತಾಡ್ತೇನೆ, ತಿಳಿಸೋಣ ಅನ್ನೋದನ್ನು ಕೂಡ ಹೇಳಿದ್ವಿ. ನೀವು ಹಿಂದಿನ ಸಾರಿ ಮಕ್ಕಳಿಗೆ ಕತೆ ಹೇಳುವುದರ ಮುಖಾಂತರ ಅವರಲ್ಲಿ ಅತ್ಯುತ್ತಮವಾದಂತಹ ಒಂದು ಮನೋಭಾವವನ್ನು ಬೆಳೆಸಬಹುದು ಅಂತ ಹೇಳ್ತಾ ಇದ್ರಿ. ಆ ಒಂದು ಕಥೆಯಿಂದನೇ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಶಿವಾಜಿ ಮಹಾರಾಜ ತಾಯಿ ಹತ್ರ ಬಂದು ಕೇಳ್ತಾನೆ, ಅಮ್ಮ ಎಲ್ಲ ಯುದ್ಧವನ್ನು ಗೆಲ್ಲುವ ಶಕ್ತಿ ನನಗಿದೆ, ಎಷ್ಟು ಜನನ ಬೇಕಾದ್ರೂ ನಾನು ಹೊಡೆದು ಹಾಕಿ ಸಾಯಿಸ್ತಾ ಇದನ್ನು ನಾನು ಗೆಲ್ತೇನೆ. ಯುದ್ಧ ಗೆದ್ದ ಮೇಲೆ ಬಾವುಟವನ್ನು ಆರಿಸ್ಬೇಕಾದ್ರೆ ನನ್ನ ಕೈ ನಡುಗ್ತದೆ ಯಾಕೆ ಅಂತ. ಅದಕ್ಕೆ ಹೇಳ್ತಾರೆ ತಾಯಿ, ಎರಡಕ್ಕೂ ಕಾರಣ ನಾನೇ ಅಂತ. ಅದು ಹೆಂಗಮ್ಮ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೀನು ಸಣ್ಣ ಮಗುವಾಗಿದ್ದಾಗ ಪ್ರತಿದಿನ ನಾನು ನಿನಗೆ ಹಾಲು ಕುಡಿಸ್ಬೇಕಾದ್ರೆ ನಾನು ವೀರಶೂರರ ಕತೆಗಳನ್ನು ಹೇಳ್ತಿದ್ದೆ, ಹಾಗಾಗಿ ನಿನ್ನ ಆತ್ಮವಿಶ್ವಾಸ ಆತ್ಮಸ್ಥೈರ್ಯ ಅಷ್ಟು ಚೆನ್ನಾಗಿದೆ. ಅವಾಗ ಮತ್ತೆ ಶಿವಾಜಿ ಕೇಳ್ತಾರೆ, ಅವಾಗ ಧ್ವಜ ಹಾಕ್ಬೇಕಾದ್ರೆ ಯಾಕೆ ನನ್ನ ಕೈ ನಡುಕತ್ತೆ ಅಂತ. ಅದಕ್ಕೂ ಕಾರಣ ನಾನೇ. ಯಾಕೆ ಅಂತ ಹೇಳಿದ್ರೆ, ನಾನು ಸಂಜೆ ಹೊತ್ತು ಬೇರೆ ಹೊರಗೆ ಹೋಗಿ ಬರಬೇಕಾದಾಗ ನೀನು ತುಂಬ ಅಳಬೇಕಾದ್ರೆ ದೇ ದಾ ನಮ್ಮ ಮನೆಯ ಹೊರಗೆ ಕೆಲಸದವರಿಗೆ ಹೇಳ್ತಿದ್ದೆ, ಆ ಸಖಿಗೆ ಹೇಳ್ತಿದ್ದೆ ಏನಂದರೆ ನೋಡ್ಕೊ ಅಂತ ಹೇಳಿದಾಗ, ಅವಾಗ ಅವರು ನೋಡಬೇಕಾದ್ರೆ ಅವಾಗ ಮಗು ಅತ್ತಾಗ ಹಾಲನ್ನ ಕುಡಿಸ್ತಾ ಇದ್ಲು, ಹಾಲನ್ನ ಕುಡಿಸಿದ್ರಿಂದ ಈ ಥರ ಆಗಿದೆ. ಆವಾಗ ಶಿವಾಜಿ ಕೇಳ್ತಾರೆ, ನನ್ನ ನಿ ತಾಯಿ ನಿನ್ನ ಹಾಲು ಹಾಲೆ, ಅವಳ ಹಾಲು ಹಾಲೆ, ಯಾಕೆ ಹಾಲಲ್ಲಿ ದ್ವೇ ದೋಷವೇ ಅಂತ ಕೇಳಿದಾಗ, ಯಾವ ಹಾಲಲ್ಲೂ ದೋಷ ಇಲ್ಲ, ಅಮೃತಕ್ಕೆ ಸಮ. ಬಟ್ ಆದರೆ ಅವಳು ಹಾಲು ಕುಡಿಸ್ಬೇಕಾದ್ರೆ ಯಾರು ಬಂದು ನೋಡ್ತಾರ ಅಂತ ಹೆದರ್ಕೊಂಡು ಹೆದರ್ಕೊಂಡು ಬಂದು ನೋಡ್ತಾ ಇದ್ಲು, ಹಾಗಾಗಿ ನೀ ಅದು ಸಂಶ ಸ್ವಲ್ಪ ಅಂಶ ಹೆದರಿಕೆ ನಿನಗಿದೆ ಅಂತ ಹೇಳಿ. ಏನಿದ್ರಲ್ಲಿ ಅರ್ಥ ಆಗ್ತದೆ ಅಂತಂದರೆ, ಯಾವ ವೀರ ಶೂರರ ಕತೆಗಳನ್ನು ಕೇಳಿದಾಗ ಹೇಗೆ ಆತ್ಮಸ್ಥೈರ್ಯ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನ ಅಂತ ಹೇಳ್ಬೋದು.
ಅಂದರೆ ಇತ್ತೀಚಿನ ದಿನದಲ್ಲಿ ನಮ್ಮ ಆತ್ಮಾಭಿಮಾನವನ್ನು ಬೆಳೆಸತಕ್ಕಂತಹ ಕಥೆಗಳನ್ನು ನಮ್ಮ ಯುವ ಜನಾಂಗ ಇಲ್ಲ ಮಕ್ಕಳು ಕೇಳ್ತಾ ಇಲ್ಲ ಅಂತ ತಮ್ಮ ಒಂದು ಅಭಿಪ್ರಾಯನ.
ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇಲ್ಲ, ಹೇಳೋರು ಇಲ್ಲ, ಕೇಳೋದಿರಲಿ ಹೇಳೋರೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಅದನ್ನು ಹೇಳುವಂಥ ಪರಿಸ್ಥಿತಿ ಮಾಡಿ ನಾನು ಯಾವುದೇ ಶಾಲೆಗಳಿಗೆ ನಾನು ವಿಸಿಟಿಗೆ ಹೋದಾಗಲೂ ಕೂಡ ನಾನು ಟೀಚರ್ಸಿಗೆ ಹೇಳೋದಿಷ್ಟೇ, ದಿನಕ್ಕೆ ಒಂದು ಕಥೆಯನ್ನು ಹೇಳುವಂಥ ಒಂದು ಪ ಒಂದು ಅಭ್ಯಾಸವನ್ನು ಮಾಡಿಸಿ, ಅಥವಾ ಅಟ್ಲೀಸ್ಟ್ ಒಂದು ಮಗು ಒಂದು ದಿನಕ್ಕೆ ಒಂದು ಕಥೆಯನ್ನು ಬಂದು ಸ್ಟೇಜ್ ಮೇಲೆ ಬಂದು ಹೇಳಬೇಕು ಅನ್ನೋದನ್ನು. ಈ ಇದರಿಂದ ಸುಮಾರಷ್ಟು ಭಾವನೆಗಳು ಚೇಂಜಸ್ ಆಗ್ತದೆ ಅವರಲ್ಲಿ.
ತುಂಬ ಚೇಂಜಸ್ಸು ನಾವು ಮಕ್ಕಳಲ್ಲಿ ನಾವು ನೋಡ್ಬೋದು ಈ ಕತೆಗಳನ್ನು ಹೇಳುವ ಮುಖಾಂತರ ಅಂತ ನನಗೆ ಅನಿಸ್ತದೆ.
ನಾಳೆ ಅಂದರೆ ಸೆಪ್ಟೆಂಬರ್ ಐದು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ. ಅದನ್ನು ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತೀವಿ. ಎಲ್ಲ ಶಿಕ್ಷಕ ಬಂಧುಗಳು ಕೂಡ ಈ ತರಹದ ಕತೆಗಳನ್ನು ಹೇಳುವುದರ ಮುಖಾಂತರ ನಮ್ಮ ಮಕ್ಕಳುಗಳಲ್ಲಿ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನು ಬೆಳೆಸ್ತಾರೆ ಅನ್ನುವಂತಹ ಆಶಯ ಕೂಡ ನಮ್ಮದು. ಶಿಕ್ಷಕರೇ, ನಿಮಗೆಲ್ರಿಗೂ ಕೂಡ ಅಡ್ವಾನ್ಸ್ ಶುಭಾಶಯಗಳನ್ನು ಹೇಳ್ತಾನೆ ಇದನ್ನು ಕೂಡ ಅನುಸರಿಸ್ಕೋತೀರಿ ಅನ್ನೋ ಆಶಯ ನಮ್ಮದು. ಇನ್ನು ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಮುಂದುವರೆದು ನಾವು ಹೇಳಬೇಕು ಅಂತಂದರೆ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನು ಮಕ್ಕಳಲ್ಲಿ ಬೆಳೆಸೋದಕ್ಕೆ ಒಂದು ಆಕ್ಟಿವಿಟಿಯನ್ನು ಕೊಡಬೇಕು ಅಂತ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಅದನ್ನು ಕೂಡ ಒಂದು ಸ್ವಲ್ಪ ನೆನಪು ಮಾಡ್ಬೋಣ.
ಆತ್ಮವಿಶ್ವಾಸ ಬಿಲ್ಡಪ್ ಮಾಡಬೇಕು ಅಂದರೆ ನಾನು ಹೇಳಿದಾಗೆ ಕಂಪಲ್ಸರಿ ಲೆಫ್ಟ್ ಬ್ರೈನಿಗೆ ಹೇಗೆ ವರ್ಕ್ ನಾನು ಕೊಟ್ಟಾಗ ಮೆಮೊರಿ ಪವರ್ನ ಹೇಗೆ ಜಾಸ್ತಿ ಮಾಡೋದು ಅಂತ ಹೇಳ್ಕೊಟ್ಟೆ, ಅದೇ ರೀತಿ ಅದರ್ ಪಾರ್ಟ್ ಆಫ್ the ಬ್ರೈನಿಗೂ extra curricular activities important.
ನೀವು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಇಂಪಾರ್ಟೆಂಟು ಅಂತ ಡಾಕ್ಟರ್ ಸರ್ಜಿ ಅವರು ಹೇಳ್ತಾ ಇದ್ದೀರಿ. ಆದರೆ ಇತ್ತೀಚಿನ ದಿನದಲ್ಲಿ ಪ್ರತಿಯೊಬ್ಬ ಪೋಷಕರು ಕೂಡ ಓದು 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 ಅಂದ್ರೆ ನೀವೇ ಹೇಳಿದಾಗಲೇ ಲೆಫ್ಟ್ ಬ್ರೈನ್ಗೆ ಹೆಚ್ಚಿನ ಆಕ್ಟಿವಿಟಿಯನ್ನು ಕೊಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಓದು ಕೆಲಸ ಮಾಡ್ತು, ಬುದ್ಧಿ ದೇಶ ಆಳ್ತು ಅಂಥೇಳಿ ಅದನ್ನು ಅರ್ಥ ಮಾಡೋಕೆ. ಓದು ನಮ್ಮ ಜೀವನದಲ್ಲಿ ಒಕ್ಕಾಲು, ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ, ಬುದ್ಧಿ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡುತ್ತೆ.
ಆದರೆ ಇವತ್ತು
ಬರೀ ಓದಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಅದಕ್ಕೆ ಅದೇ ಫಸ್ಟ್ ರ್ಯಾಂಕ್ ರಾಜು ಮೂವಿ ಇದ್ದಂಗೆ ಬರೀ ಓದೋದಷ್ಟೇ ಬಿಟ್ಟರೆ ಅವ್ರಿಗೆ ಜೀವನದಲ್ಲಿ ಬೇರೆ ಯಾವ ಆ್ಯಕ್ಟಿವಿಟೀಸ್ ಬಗ್ಗೆ ಅವರಿಗೆ ಗಮನವನ್ನು ಇರೋದಿಲ್ಲ. ಹಾಗಾಗಿ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು, ಓದು ಕೆಲಸ ಮಾಡ್ತು ಬುದ್ಧಿ ದೇಶ ಆಳ್ತು ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಇವತ್ತಿನ ದಿನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಿರೋದು ಆತ್ಮವಿಶ್ವಾಸ ಬೆಳೆಸೋದ್ರಲ್ಲಿ. ಆತ್ಮವಿಶ್ವಾಸ ಆತ್ಮವಿಶ್ವಾಸವನ್ನು ಹಾಳು ಮಾಡ್ತಿರೋದು ಯಾರು ಅಂದರೆ ಪೋಷಕರೇ. ಅದಕ್ಕೊಂದು ಕೆಲವೊಂದು ಎಕ್ಸಾಂಪಲ್ಸ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವಾಗ ಆತ್ಮವಿಶ್ವಾಸವನ್ನು ಮಕ್ಕಳಿಗೆ ಜಾಸ್ತಿ ಮಾಡಬೇಕು ಅಂದರೆ ನಾವು ಯಾವತ್ತೂ ಪಾಸಿಟಿವ್ ಕಮೆಂಟ್ಸ್ ಮಾಡಬೇಕು, ನೆಗೆಟಿವ್ ಕಮೆಂಟ್ಸ್ ಮಾಡಬಾರ್ದು. ಪಾಸಿಟಿವ್ ಕಮೆಂಟ್ಸ್ ಅಂದರೆ ಹೇಗೆ? ನಮಗೆ ಸುಮ್ಮನೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಈಗ ಮಗು ಎಂಟು ಎಂಟು ವರ್ಷ ಮಗು ಆದರೂ ಒಬ್ಬನೇ ರಾತ್ರಿ ಹೊತ್ತು ಬಾತ್ರೂಮಿಗೆ ಹೋಗಕ್ಕೆ ಹೆದರಿಕೆ, ಅಮ್ಮ ಬಾರಮ್ಮ ಲೈಟ್ ಹಾಕ್ಕೊಡು ಅಂತ ಕೇಳ್ತಾನೆ. ಯಾಕೆ ಕೇಳ್ತಾನೆ ಅಂದರೆ ಆ ಹೆದರಿಕೆ ಹುಟ್ಟಿದೇನು, ಅಲ್ಲಿ ಏನಿದೆ, ಕತ್ತೆ ಇದೆ, ಭೂತ ಇದೆ ಅಂತ. ಆ ಹೆದರಿಕೆ ಹುಟ್ಟಿಸಿರೋದು ಯಾರು? ನಾವೇ, ಕರೆಕ್ಟ್ ತಾನೆ? ಹೇಗೆ ಅಂದರೆ ಮಗು ಸಣ್ಣ ಎರಡು ವರ್ಷ ಮಗು ಇದ್ದಾಗ ಮಲ್ಕೋ, ಇಲ್ಲಾಂದರೆ ಕತ್ಲು ತೋರಿಸಿ ಏನು ಬರುತ್ತೆ, ಭೂತ ಬರುತ್ತೆ ಅಂತ ಹೇಳಿದ್ದು. ಹೆದರಿಸಿರೋದು ಯಾರು? ನಾವೇ. ಮಗು ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಹೆದರಿಕೆ ಆಗಿದೆ, ಏನು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ. ಹೆದರಿಸೋದು ಯಾರು? ಅದು ನಾವೇ. ಓದ್ಕೋ, ಇಲ್ಲಾಂದ್ರೆ ಏನಾಗ್ತೀಯಾ, ಫೇಲ್ ಆಗ್ತೀಯಾ ಅಂತ ಹೇಳಿರೋದು ನಾವೇ, ಹೌದಲ್ವಾ? ಹಾಗಾಗಿ ಈ ಹೆದರಿಕೆಯನ್ನು ಹುಟ್ಟಿಸ್ಬಾರ್ದು. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾದ್ದು ಪಾಸಿಟಿವ್ ಸಜೆಷನ್ಸ್ನ ಕೊಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ನೆಗೆಟಿವ್ ಸಜೆಷನ್ಸ್ನ ಕೊಡಬಾರ್ದು. ಇದು ಒಂದನೇದು ಬಹಳ ಮುಖ್ಯವಾದ ಫಸ್ಟ್ ಪಾಯಿಂಟ್.
ಇದಕ್ಕೆ ಹ್ಮ್
ಎರಡನೇದು, ನಾಲ್ಕು ಪಾಯಿಂಟ್ ಇದೆ. ಎರಡನೇದು, ಇವಾಗ ಏನಾಗಿದೆ, ಸೂಸೈಡಲ್ ಅಟೆಂಪ್ಟ್ಸ್ ತುಂಬ ಜಾಸ್ತಿ. ಏನಕ್ಕೆ ಅಂತಂದರೆ ಈಗ ನೋಡಿದ್ವಿ, ಏನು ಮಾರ್ಕ್ಸ್ ಕಮ್ಮಿ ಬಂದಿಲ್ಲ, ಡೆತ್ ಸೂಸೈಡ್ ಮಾಡ್ಕೊಳೋದು, ಆತ್ಮಹತ್ಯೆ ಮಾಡ್ಕೊಳೋದು. ಅದಕ್ಕೆ ಈ ತಂದೆ ತಾಯಿಗಳು ಏನಾಗುತ್ತೆ, ಈಗ ನಾನು ಅಷ್ಟು ಕಷ್ಟಪಟ್ಟೆ, ನಾನು ಅಷ್ಟೆಲ್ಲ ತೊಂದರೆ ಇತ್ತು, ನನಗೆ ಕರೆಂಟ್ ಇರಲಿಲ್ಲ, ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು, ಹಾಗಾಗಿ ನಮ್ಮ ಮಕ್ಕಳು ಅವೆಲ್ಲ ಮಾಡಬಾರ್ದು ಅಂಥೇಳಿ ಅವರಿಗೆ ತುಂಬ ಚೆನ್ನಾಗಿ ನೋಡ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಎಲ್ಲ ಫೆಸಿಲಿಟಿ, ಏನು ಕೊಟ್ಟರು ಎಸ್, ಏನು ಕೇಳಿದ್ರು ಎಸ್, ಅದು ಬೇಕಪ್ಪ ಎಸ್, ಇದು ಬೇಕಪ್ಪ ಎಸ್, ಎಲ್ಲದೂ ಎಸ್ ಎಸ್.
ಯಾಕೆಂತಂದರೆ ಇಲ್ಲಿಯೂ ಸಮಸ್ಯೆ ಇದೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ. ಇರೋ ಒಬ್ಬ ಮಗನೋ ಮಗಳು ಏನಾದರೂ ಆದರೆ ಸಮಸ್ಯೆ ಅನ್ನೋ ಒಂದು ದೃಷ್ಟಿಯಿಂದ ಮಕ್ಕಳ ಮೇಲೆ ಅಷ್ಟು ಪಾಸಿಟಿವ್ನೆಸ್ಸನ್ನು ಬೆಳೆಸ್ಕೊಂಡಿರ್ತಾರೆ.
ಅದೇ ತಪ್ಪು. ಪ್ರೀತಿ ಹೃದಯದಲ್ಲಿರಬೇಕು, ಮೆದುಳಿಗೆ ಬರಬಾರ್ದು. ಪ್ರೀತಿ ಎಲ್ಲಿರಬೇಕು? ಹೃದಯದಲ್ಲಿರಬೇಕು, ಮೆದುಳಿಗೆ ಬರಬಾರ್ದು. ಯಾವಾಗ ಮೆದುಳಿಗೆ ಬರುತ್ತೋ ಇವೆಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಯಾವಾಗ ಈಗ ಎಸ್ ಎಸ್ ಅಂತ ಹೇಳ್ಬಿಟ್ಟು ಒಂದು ಸಲ ಮದುವೆ ಮಾಡಿಕೊಟ್ಮೇಲೆ ಮಗಳು ಆ ಮಾವನ ಮನೆಗೆ ಹೋದರೆ ಅತ್ತೆ ಸೊಸೆ ಒಂದು ಸಲ ಅತ್ತೆ ನೋ ಅಂದ ತಕ್ಷಣ ಏನಾಗುತ್ತೆ, ಅಮ್ಮಂಗೆ ಫೋನ್ ಮಾಡ್ತಾರೆ, ಅಮ್ಮ ಹಿಂಗೆ. ಎರಡನೇ ಸಲ ಮಾಡಿದಾಗ ಅಮ್ಮ ಅಂತ, ಮೂರನೇ ಸಲ ಸೂಟ್ ಕೇಸ್ ಎತ್ಕೊಂಡು ಮನೆಗೆ ಬರ್ತಾರೆ. ಇವತ್ತಿನ ಪರಿಸ್ಥಿತಿ ಹಾಗಾಗಿರೋದು. ಯಾವ್ದಾದ್ರು ಎಲ್ಲದರಲ್ಲೂ ಎಸ್ ಎಸ್ ಅಂತ ಹೇಳಿ ಯಾವ್ದಾದ್ರು ಒಂದರಲ್ಲಿ ಫೇಲ್ಯೂರ್ ಫೇಲ್ ಆಯಿತು ಅಂದರೆ ಅದು ತಡ್ಕೊಳೋಂಥ ಶಕ್ತಿನೇ ಇಲ್ಲ, ಹಾಗಾಗಿ ಸೂಸೈಡ್ ಮಾಡ್ಕೊತಾರೆ. ಸೊ ಹಾಗಾಗಿ ಯಾವುದಕ್ಕೆ ಎಸ್ ಅನ್ಬೇಕು ಎಸ್ ಅನ್ಬೇಕು, ಯಾವುದಕ್ಕೆ ನೋ ಅನ್ಬೇಕು ನೋ ಅನ್ನೋದನ್ನೂ ಕಲಿಬೇಕು, ಕಲಿಸ್ಬೇಕು. ಮೂರನೇದು, ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋಗ್ಬೇಕಾದ್ರೆ ಮಗು ಬಟ್ಟೆ ಹಾಕ್ಬೇಕಾದ್ರೆ ನಾವೇನು ಮಾಡ್ತೀವಿ, ಬಟ್ಟೆ ತೊಗೊಂಡು ಕೊಡ್ತೀವಿ, ಇದು ಹಾಕೋಮ ಅಂತ. ಸಣ್ಣದು ವಿಚಾರ ಸಣ್ಣದು, ಬಟ್ ನಾನು ಹೇಳ್ತಿರೋದು ಅದನ್ನೇ. ಇದರೊಳಗೆ ಯಾವುದು ನಿನಗೆ ಚೆನ್ನಾಗಿ ಕಾಣುತ್ತೆ ಅದು ಹಾಕು ಅಂತಂದರೆ ಮಗು, ಓ ನಾನು ಇದನ್ನು ಹಾಕೊಂಡ್ರೆ ಹೇಗೆ ಕಾಣುತ್ತೆ, ಇದನ್ನು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ, ಇದನ್ನು ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ಅವರಿಗೆ ಕಲ್ಪನೆ ಬರ್ತದೆ. ಸೊ ಅಲ್ಲೂ ಕೂಡ ನಾವು ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡಬಾರ್ದು. ನಾವೇನು ಮಾಡ್ತೀವಿ, ಮಗುಗೆ ಏನು ಮಾಡ್ತೀವಿ, ಇದು ತಗೋ ಹಾಕು ಅಂತ. ಸೊ ನಾವು ಯಾವಾಗಲೂ ಆಪ್ಷನ್ಸ್ ಕೊಡಬೇಕು, ಡಿಸಿಷನ್ಸ್ ಮೇಕರ್ ಆಗಬಾರ್ದು. ಆವಾಗ ಅವರ ಯೋಚನಾ ಶಕ್ತಿ ಚೆನ್ನಾಗಾಗ್ತದೆ. ನಾಲ್ಕನೇ ಅಂಶ, ಸಾಮಾನ್ಯವಾಗಿ ಮಕ್ಕಳು ಆಟ ಆಡ್ಬೇಕಾದ್ರೆ ಗಲಾಟೆ ಮಾಡ್ಕೊಂಡು ಬರ್ತಾರೆ. ಗಲಾಟೆ ಮಾಡ್ಕೊಂಡು ಬಂದಾಗ ಅಮ್ಮ ಅವ್ನು ಸೇರಿಸ್ತಾ ಇಲ್ಲ, ಆಟದಿಂದ ಹೊರಗೆ ಹಾಕ್ಯಾನೆ, ಬಾರಮ್ಮ ಹೇಳು ಅಂತ. ಅವಾಗ ನೀವು ಹೋಗಿ ಅದನ್ನು ಜಗಳ ಬಿಡಿಸ್ಬಾರ್ದು. ಜಗಳ ಅವ್ರು ಆಡಿದ್ದು ಅವರೇ ಬಿಡಿಸ್ಕೋಬೇಕು. ಶಾಲೆಯಲ್ಲಿ ಯಾವ್ದಾದ್ರು ಒಂದು ಟೀಚರು ಪೆಟ್ಟು ಕೊಟ್ಟು ಹೋಗಿ ಹೇಳಿದರೆ, ಕಂಪ್ಲೇಂಟ್ ಮಾಡಿದ ತಕ್ಷಣ ನೀವು ಹೋಗಿ ಟೀಚರ್ ಹತ್ರ ಜಗಳ ಆಡ್ತೀರಾ. ಅದು ಬಿಟ್ಟು ಯಾಕೆ ಟೀಚರ್ ನಿನಗೆ ಹೊಡೆದಿದ್ದಾರೆ, ಯಾಕೆ ನಿನಗೆ ಬೈದಿದ್ದಾರೆ, ಪನಿಷ್ಮೆಂಟ್ ಯಾಕೆ ಕೊಟ್ಟಿದ್ದಾರೆ, ಅದನ್ನು ಅರ್ಥ ಮಾಡಿಕೊಂಡು ಸರಿ ಮಾಡ್ಕೊ ಅಂತ ಹೇಳುವ ಹೇಳುವಂಥ ವ್ಯಕ್ತಿತ್ವ ನಾವು ಬೆಳೆಸ್ಕೋಬೇಕು. ಹಾಗಾಗಿ they have to fight their own battle, ನಾವು ಅದಕ್ಕೆ ಇಂಟರ್ಫಿಯರ್ ಆಗಬಾರ್ದು. ಈ ನಾಲ್ಕು ಅಂಶಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಸೊ ಅದಕ್ಕೋಸ್ಕರ ಈ ನಾಲ್ಕು ಅಂಶಗಳನ್ನು ಇವತ್ತಿನ ಬಹಳಷ್ಟು ಕೊರತೆ ಇರೋದು ಯಾವುದು ಅಂದರೆ ಈ ಆತ್ಮವಿಶ್ವಾಸದ ಕೊರತೆ ಅಂತೇಳಿ.
ಈ ಆತ್ಮವಿಶ್ವಾಸವನ್ನು ಬೆಳೆಸುವುದಕ್ಕೆ ತಾವು ಆರಂಭದಲ್ಲಿ ಮೊದಲನೇ ಪಾಯಿಂಟ್ ಹೇಳುವಾಗ ಹೇಳ್ತಾ ಇದ್ರಿ ಒಂದು ಆತ್ಮವಿಶ್ವಾಸ ಕಥೆಯನ್ನು. ಅದಕ್ಕೆ ತಮಾಷೆಯಾಗಿ ಹೇಳ್ತಾರೆ, ಒಂದು ಗ್ಲಾಸಿನಲ್ಲಿ ಅರ್ಧ ಗ್ಲಾಸು ನೀರು ತುಂಬಿದ್ರೆ ಪಾಸಿಟಿವ್ ಇರೋನು ನೋಡೋ ಅಂಥದ್ದೇ ಬೇರೆ, ನೆಗೆಟಿವ್ ಇರೋನು ನೋಡೋ ಅಂಥದ್ದೇ ಬೇರೆ. ಪಾಸಿಟಿವ್ ಇರೋನು ಅರ್ಧ ಗ್ಲಾಸು ತುಂಬಿದೆ ಅಂತ ಹೇಳ್ತಾನೆ, ನೆಗೆಟಿವ್ ಇರೋನು ಬರೇ ಅರ್ಧ ಗ್ಲಾಸ್ ಇದೆ ಅಂತ ಹೇಳ್ತಾನೆ. ಈ ರೀತಿಯ ಮನೋಭಾವ ಬೇಡ ಅಂತ ಹೇಳ್ತೀರಾ ಡಾಕ್ಟರ್ ಧನಂಜಯ ಸರ್ಜಿ ಅವರೇ?
ಖಂಡಿತವಾಗ್ಲೂ ನಾವು ಯಾವಾಗಲೂ ಮಕ್ಕಳಿಗೆ ಪಾಸಿಟಿವ್ ಮನೋಭಾವನೆಯನ್ನೇ ಕಲಿಸ್ಬೇಕು.
ಪಾಸಿಟಿವ್ ಮನೋಭಾವನೆ ಕಲಿಸೋದ್ರ ಜೊತೆಗೆ ಬಹಳ ಮುಖ್ಯವಾಗಿ ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸ್ಬೇಕು. ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸ್ಬೇಕು.
ಇದು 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 ಬಹಳ ಮುಖ್ಯ.
ಬಹಳ ಮುಖ್ಯವಾಗಿ ಬೇಕಾಗಿರೋದು ಪಾಸಿಟಿವ್ ಆ್ಯಟಿಟ್ಯೂಡ್.
ಹೌದು,
ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಕಲಿಸೋದ್ರಲ್ಲಿ ನಾವೆಲ್ಲೋ ಒಂದು ಕಡೆ ವಿಫಲವಾಗಿದ್ದೇವೆ ಅಂತ ಅನಿಸುತ್ತೆ.
ಇದು ಕೂಡ ಮಾನಸಿಕ ಆರೋಗ್ಯವನ್ನು ಕೆಡಿಸ್ತಾ ಇದೆಯಾ?
ವಿಫಲವಾಗಿದ್ದೇವೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾನ ಮಾನಸಿಕ ಆರೋಗ್ಯವನ್ನು ಕ ಕೆಡಿಸ್ತದೆ.
ಹ್ಮ್
ಈ ಪಾಸಿಟಿವ್ ಆ್ಯಟಿಟ್ಯೂಡ್ನ ಕೆಡಿಸ್ಬೇಕು ಅಂತಂದರೆ ನನಗೆ ಒಂದು ಒಂದೆರಡು ಎಕ್ಸಾಂಪಲ್ಸ್ ಬರ್ತದೆ. ಒಂದು ಆರೆಂಜ್, ಅಮೇರಿಕದ ಆರೆಂಜ್ ಊರಲ್ಲಿ ಫ್ಯಾಕ್ಟ್ರಿಗಳು ದಗ ದಗ ಹರಿದು ಒಂದು ಲ್ಯಾಬ್, ಸೈನ್ಸ್ ಲ್ಯಾಬ್ ಉರಿತಾ ಇರಬೇಕಾದ್ರೆ ಅವನ ಮಗ ಓಡ್ ಬರ್ತಾನೆ. ಮೋ ಬಂದಾಗ, ಅಪ್ಪ ಏನಿದು ಇಷ್ಟೊಂದು ಬೆಂಕಿ ಹತ್ತಿದೆ, ಏನು ಮಾಡೋದು ಅಂತ. ಅದಕ್ಕೆ ಅವನು ಹೇಳ್ತಾನೆ, ನಿಮ್ಮ ಅಮ್ಮನ ಕರ್ಕೊಂಡು ಬಾ, ನಿಮ್ಮಮ್ಮನ ಇಷ್ಟೊಂದು ದಗ ದಗ ಉರಿಯೋ ಬೆಂಕಿ ನಿನ್ನ ಜೀವಮಾನದಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇವನಿಗೆ ಟೆನ್ಷನ್ ಆಗಿಬಿಡುತ್ತೆ, ಏನು ಅಪ್ಪಂಗೆ ಏನು ತಲೆ ಕೆಟ್ಟಿದ್ಯಾ ಅಂಥೇಳಿ. ಅರು ಎಪ್ಪತ್ತು ವರ್ಷದ ಮುದುಕ ಹೇಳುವಂಥ ಮಾತು. ನೆಕ್ಸ್ಟ್ ಡೇ ಪ್ರೆಸ್ ರಿಪೋರ್ಟಲ್ಲಿ ಬಂದು ಕೇಳಿದಾಗ ಪ್ರೆಸ್ಸಲ್ಲಿ ಕೇಳ್ತಾರೆ, ಇದೆಲ್ಲ ನಿನ್ನ ಲ್ಯಾಬೆಲ್ಲ ನಷ್ಟವಾಗೋಗಿದೆ, ಏನು ಮಾಡ್ತೀಯ ಅಂತ. ಆ ಲ್ಯಾಬನ್ನ ಮಾಡಬೇಕಾದ್ರೆ, ಎಷ್ಟೊಂದು ಲ್ಯಾಬ್ ಮಾಡಬೇಕಾದ್ರೆ ಏನೇನು ಮಿಸ್ಟೇಕ್ ಮಾಡಿದ್ದೆ ಅಂತ ಗೊತ್ತಾಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಮತ್ತೆ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಆ ಉತ್ತರ ಕೊಟ್ಟಿದ್ದು ಯಾರು ಅಲ್ಲ, ಯಾರೂ ಅಲ್ಲ, Thomas Alva Edison. Thomas Alva Edison ಅಂದರೆ ಯಾ ಎಷ್ಟು ಇಷ್ಟು ಮಟ್ಟಿಗೆ ಅವರಿಗೆ ಹೇಗೆ ಆ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ. ಎಲ್ಲ ಕಡೆ ಆ ಕಥೆ ನಾವು ಕೇಳಿದ್ದೇವೆ. ಅಂದರೆ ಅವನು ಎಡಿಸನ್ಗೆ ಮಾತು ಬರ್ತಿರಲ್ಲ. ಆವಾಗ ಆ ಮಗು ಶಾಲೆಯಿಂದ ಬಂದಾಗ ಒಂದು ಚೀಟಿನ ತಂದು ಕೊಡ್ತದೆ ತಾಯಿಗೆ. ಆ ತಾಯಿ ಆ ಚೀಟಿನ ನೋಡಿಬಿಟ್ಟು ಕಣ್ಣಲ್ಲಿ ತಾಯಿ ನೀರು ಬರ್ತದೆ. ಮಗು ಕೇಳುತ್ತೆ ಏನು ಅಂತ. ಏನಿಲ್ಲ, ನೀನು ತುಂಬ ಬ್ರಿಲಿಯಂಟ್, ನೀನು ತುಂಬ ಮೇಧಾವಿ, ನಿನಗೆ ಪಾಠ ಹೇಳ್ಕೊಡೋಕ್ಕೆ ಶಾಲೆಯಲ್ಲಿ ಆಗಲ್ಲಂತೆ, ನೀನು ಮನೆಯಲ್ಲೇ ಕಲ್ತ್ಕೊ ಅಂತ. ಆ ಮಗು ಅದನ್ನು ನಿಜ ಅಂದ್ಕೊಂಡು ನಂಬ್ಕೊಂಡು ಅವನು ಮನೆಯಲ್ಲೇ ಕಲಿತಾನೆ. ಮನೆಯಲ್ಲಿ ಕಲಿತು ಮುಂದೆ ಸುಮಾರು ಸಾವಿರಷ್ಟು ಇನ್ವೆನ್ಷನ್ ಮಾಡುವಂಥ ಒಬ್ಬ ಫೇಮಸ್ ವಿಜ್ಞಾನಿ ಆಗ್ತಾನೆ. ಅವನೇ ಥಾಮಸ್ ಆಲ್ವಾ ಎಡಿಸನ್. ತಾಯಿ ತೀರ್ಕೊಂಡ್ಮೇಲೆ ಅದನ್ನು ಅಲ್ಮೇರದಲ್ಲಿ ಆ ಚೀಟಿ ಸಿಗ್ತದೆ. ಆ ಚೀಟಿಲಿ ಬರೆದಿದೆ, ನಿಮ್ಮ ಮಗು ಪೆದ್ದು, ಅವನಿಗೆ ಮಾನಸಿಕ ರೋಗ ತಜ್ಞರ ಹತ್ರ ತೋರಿಸು ಅಂತ ಹೇಳಿ. ಅಂಥ ನೆಗೆಟಿವಿಟಿನ ತಾಯಿ ಪಾಸಿಟಿವಿಟಿಯಾಗಿ ಕನ್ವರ್ಟ್ ಮಾಡಿದೆ. ಹಾಗಾಗಿ ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿ ಬೇಕು.
ಇದನ್ನು ನಾವು ಬಹಳಷ್ಟು ವಿಜ್ಞಾನಿಗಳ ಒಂದು ಕಥೆಗಳಲ್ಲಿ ನೋಡ್ತೇವೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಅವರ ತಾಯಿ ಖಂಡಿತವಾಗ್ಲು
ಅವರು ಎಲ್ಲೂ ಕೂಡ ತಾವು ಫೇಲ್ಯೂರ್ ಅಂತ ಅಂದ್ಕೊಳ್ಳೋದಿಲ್ಲ, ತಮ್ಮ ಎಕ್ಸ್ಪೆರಿಮೆಂಟನ್ನು ಎಲ್ಲಿಯವರೆಗಾಗುತ್ತೋ ಅಲ್ಲಿವರೆಗೆ ಮಾಡ್ತಾನೆ ಹೋಗ್ತಾರೆ, ಸಕ್ಸಸ್ ಸಿಗೋವರೆಗೂ
ಫೇಲ್ಯೂರ್ ಸಿಗೋರ್ಗು. ಹೌದು, ಅಮಿತಾಬ್ ಬಚ್ಚನ್ ಎಕ್ಸಾಂಪಲ್ ತೊಗೊಂಡ್ರು, ಅರವತ್ತು ಅರವತ್ತೈದನೇ ವರ್ಷದಲ್ಲಿ ಅವರು A B company company A B C ಕಂಪ್ನಿಯಲ್ಲಿ ಪೂರ್ತಿ ಫೇಲ್ಯೂರ್ ಆಗಿ ಪೂರ್ತಿ ಕಚ್ಚಿ ನೆಲ ಕಚ್ಚಿದ್ರೂ ಕೂಡ ಮತ್ತೆ ಪುಟ್ಟಿದು ಬರುವಂಥ ಶಕ್ತಿ ಅಮಿತಾಬ್ ಬಚ್ಚನಿಗೆ ಇತ್ತು ಅಂದರೆ ಅದು ಅದೇ ಪಾಸಿಟಿವ್ ಆ್ಯಟಿಟ್ಯೂಡ್. ಆ ರೀತಿಯ ಪಾಸಿಟಿವ್ ಆ್ಯಟಿಟ್ಯೂಡ್ನ ನಾವು ಮಕ್ಕಳಿಗೆ ಬೆಳೆಸಬೇಕು. ಕಷ್ಟ ಬಂದಾಗ ಅದನ್ನು ಅದನ್ನು ಮೀರಿ ಚಿಮ್ಮಿ ಹೊರಗೆ ಬರುವಂಥ ಆ್ಯಟಿಟ್ಯೂಡ್ನ ನಾವು ಮಕ್ಕಳಿಗೆ ಕಲಿಸೋದು ಬಹಳ ಮುಖ್ಯ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಮಾನಸಿಕ ಸ್ವಾಸ್ಥ್ಯತೆ ಬಹಳ ಪ್ರಮುಖ, ಮಕ್ಕಳಾದಿಯಾಗಿ ವಯೋವೃದ್ಧರವರೆಗೆ. ಅದರಲ್ಲಿ ಇತ್ತೀಚಿನ ದಿನದಲ್ಲಿ ಮಕ್ಕಳಲ್ಲಿ ಒಂದು ಮಾನಸಿಕ ಸಮತೋಲನವನ್ನು ತಂದರೆ ನಾವು ಒಂದು ರೀತಿಯಲ್ಲಿ ದೇಶವನ್ನು ಕಟ್ಟುವುದಕ್ಕೆ ಸಾಧ್ಯ ಆಗುತ್ತೆ ಡಾಕ್ಟರ್ ಧನಂಜಯ ಸರ್ಜಿ ಅವರೇ.
ಖಂಡಿತವಾಗ್ಲೇ.
ಆದರೆ ಇಂದು ಮಕ್ಕಳು ಮೊಬೈಲ್ ದಾಸರಾಗಿದ್ದಾರೆ.
ಅಲ್ಲ, ಮಕ್ಕಳು ಒಂದೇ ಮೊಬೈಲ್ ದಾಸರಾಗಿಲ್ಲ, ನಾವೆಲ್ಲರೂ ಮೊಬೈಲ್ ದಾಸರಾಗಿದ್ದೀವಿ. ಏಕೆಂದರೆ ನನಗೆ ಒಂದು ಗಂಟೆ ಚ ಟೈಮ್ ಸಿಕ್ಕರೆ ನಾನು ಒಂದು ಗಂಟೆ ಮೊಬೈಲ್ ನೋಡ್ತೀನಿ, ನನ್ನ ಹೆಂಡ್ತಿಗೆ ಎರಡು ಗಂಟೆ ಟೈಮ್ ಸಿಕ್ಕರೆ ಅವಳು ಎರಡು ಗಂಟೆ ಮೊಬೈಲ್ ನೋಡ್ತಾರೆ, ನನ್ನ ಮಕ್ಳಿಗೆ ನಾಲ್ಕು ಗಂಟೆ ಟೈಮ್ ಸಿಕ್ಕರೆ ನಾಲ್ಕು ಗಂಟೆ ಮೊಬೈಲ್, ತಪ್ಪಿಲ್ಲ ಅಂತ ಹೇಳಿ. ಅಂದರೆ ನಮಗೆ ಏನು ಚೇಂಜ್ ಆಗಬೇಕು ಅಂದರೆ, ಯಾರು ಚೇಂಜ್ ಆಗಬೇಕು ಅಂದರೆ ನಾವು ಚೇಂಜ್ ಆಗಬೇಕು. ನಾವು ಮಕ್ಳಿಗೆ ಹೇಳೋದಕ್ಕಿಂತ ಮುಂಚೆ ನಾವು ಚೇಂಜ್ ಆದರೆ ಮಾತ್ರ ಅವ್ರು ಚೇಂಜ್ ಆಗೋಕ್ಕೆ ಸಾಧ್ಯ. ಏಕೆಂದರೆ ನಾವು ಹೇಳಿದಾಗೆ ಮಕ್ಕಳು ಮಾಡಲ್ಲ, ನಾವು ಮಾಡಿದಾಗೆ ಮಕ್ಕಳು ಮಾಡ್ತಾರೆ, ನಾವು ಮಾಡಿದಾಗೆ ಮಕ್ಕಳು ಮಾಡ್ತಾರೆ.
ನೋಡಿ ಕಲಿ.
ಹೌದು, ಮಕ್ಕಳು ಈ ನೋ ಇದರಲ್ಲಿ ಈ ಮೊಬೈಲ್ ಮತ್ತು ಟಿ ವಿ ನಾನು ಸುಮಾರು ಕಡೆ ಉಲ್ಲೇಖ ಮಾಡ್ತಿರ್ತೀನಿ. ಕಾಫಿ ಮತ್ತು ಟೀ ಕುಡಿಯೋದು ಒಂದು ಚಟ. ಚಟ ಅಂದರೆ ಕಿಕ್, ಕಿಕ್ ಬರ್ತದೆ.
ಹೌದು.
ಕಾಫಿ ಮತ್ತು ಟೀ ಕುಡಿಯೋದು ಚಟ. ಸಿಗರೇಟ್ ಸೇದೋದು ದುಶ್ಚಟ, ಕಿಕ್ ಬರ್ತದೆ. ಕಾಫಿ ಟೀಗಿನ್ ಸಿಗರೇಟ್ ಸೇದೋದು ಡೇಂಜರ್. ಸಿಗರೇಟ್ಗಿಂತ ಡೇಂಜರು ಗುಟ್ಕಾ, ಗುಟ್ಕದ್ಕಿಂತ ಡೇಂಜರ್ ಯಾವುದು? ಮದ್ಯಪಾನ. ಮದ್ಯಪಾನಕ್ಕಿಂತ ಡೇಂಜರ್ ಯಾವುದು? ಡ್ರಗ್ಸು. ಮದ್ಯ ಡ್ರಗ್ಸ್ಗಿಂತ ಡೇಂಜರು ಯಾವುದು ಅಂದರೆ ಅದು ಟಿ ವಿ. ಟಿ ವಿಗಿಂತ ಡೇಂಜರ್ ಯಾವುದು ಅಂದರೆ ಅದು ಮೊಬೈಲು. ಆ ಮೊಬೈಲ್ಗಿಂತ ಡೇಂಜರ್ ಯಾವುದು ಅಂದರೆ ದಿನ ಹೆಣ್ಮಕ್ಳು ನೋಡುವಂಥ ಸೀರಿಯಲ್ಗಳು.
ಹ್ಮ್. ಇದು ಆಧು ಆಧುನಿಕವಾಗಿ ಡೇಂಜರ್ ಆಗಿರುವಂಥ ವ್ಯವಸ್ಥೆ.
ಅದಿನ್ನೂ ಹಕ್ಕಂಡ್ ವ್ಯವಸ್ಥೆ ಆದರೆ
ಇಷ್ಟು ದ ಇಷ್ಟು ದಿನಗಳ ಕಾಲ ನೀವು ಹೇಳಿದಂಥ ಕೊನೆಯ ಮೂರು ಅಂಶಗಳನ್ನು ಬಿಟ್ಟು ಎಲ್ಲ ದುಶ್ಚಟಗಳಿತ್ತು.
ಇದು ಈಗ ಇವು
ಆ ಈಗ ಈ ಮೂರು ಆ್ಯಡ್ ಆಗಿ ಅದೇ ದೊಡ್ಡ ಒಂದು ವಿಕಾರವಾಗಿಯೋ ಇಲ್ಲ ಬೃಹದಾಕಾರವಾಗಿಯೋ ಬೆಳೆದಿರುವಂಥದ್ದು.
ಬೆಳೆಯುವಂಥದ್ದು.
ಹ್ಮ್.
ಈ ಟಿ ವಿ ಮತ್ತು ಮೊಬೈಲ್ನ ಬಿಡಿಸೋದು ಹೇಗೆ ಅಂತ ಎಲ್ಲ ತಾಯಂದರು ಕ್ವಶನ್ ಮಾಡ್ತಾರೆ, ಎಲ್ಲ ತಾಯಂದರು. ಅದಕ್ಕೆ ಸುಮಾರು ಸಲ ನಾನು ಮಕ್ಳಿಗೆ ಬಂದಾಗ, ಪೇರೆಂಟ್ಸ್ ಮತ್ತು ಮಕ್ಳಿಗೆ ಬಂದಾಗ ಗಲಾಟೆ ಮಾಡಿದಾಗ ನಾನೊಂದು ಅಗ್ರಿಮೆಂಟ್ ಮಾಡಿಸ್ತೇನೆ. ನನ್ನ ಮಕ್ಕಳ ವೈದ್ಯನಾಗಿ ಅಗ್ರಿಮೆಂಟ್ ಮಾಡಿಸ್ತೀನಿ. ಏನು ಮಕ್ಳ ಅಗ್ರಿಮೆಂಟ್ ಅಂದರೆ, ಮಗುಗೆ ಹೇಳ್ತೀನಿ, ನೀನು ಟಿ ವಿ ನೋಡಬೇಕಲ್ಲ, ಮೊಬೈಲ್ ನೋಡಬೇಕಾ, ಆಯ್ತು ಖಂಡಿತ ಕೊಡ್ತೀವಿ. ತಂದೆಗೆ ಹೇಳ್ಬೇಕು, ಮಗು ಓದಬೇಕಲ್ಲ, ಆಯಿತು. ಅದಕ್ಕೆ ಒಂದು ಅಗ್ರಿಮೆಂಟ್ ಏನಂದರೆ, ಮಗು ಒಂದು ಗಂಟೆ ಓದಿದರೆ ಹದಿನೈದು ನಿಮಿಷ ಮೊಬೈಲ್ ಟಿ ವಿ ನೋಡ್ಬೋದು, ಎರಡು ಗಂಟೆ ಓದಿದರೆ ಮೂವತ್ತು ನಿಮಿಷ, ಮೂರು ಗಂಟೆ ಓದಿದರೆ ನಲವತ್ತೈದು ನಿಮಿಷ, ನಾಲ್ಕು ಗಂಟೆ ಮೇಲೆ ಎಷ್ಟು ಓದಿದ್ರು ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು ಅಂತ. ಈ ರೀತಿ ಅಗ್ರಿಮೆಂಟ್ ಮಾಡಿದಾಗ ಖಂಡಿತವಾಗ್ಲೂ ಮಗುಗೆ ಹದಿನೈದು ನಿಮಿಷ ಟಿ ವಿ ನೋಡಬೇಕು ಅಂತಂದರೆ, ಯಾಕೆಂದರೆ ಹುಚ್ಚು ನೋಡಬೇಕು ಅನ್ನೋದನ್ನು, ಬಟ್ ಹದಿನೈದು ನಿಮಿಷಕ್ಕೆ ಏನು ಓದಬೇಕು, ಒಂದು ಗಂಟೆ ಅವರು ಓದಬೇಕು, ಕಮಿಟ್ಮೆಂಟ್.
ಕಮಿಟ್ಮೆಂಟ್. ಹ್ಮ್.
ಈ ರೀತಿ ಅಗ್ರಿಮೆಂಟ್ ಮಾಡಿಸಿ ಕಳಿಸ್ತೇನೆ. ನಾವು ಈ ಮಕ್ಕಳಿಗೆ ಸಾಮಾನ್ಯವಾಗಿ ನೀವು ಯಾವುದೇ ಮಗುಗೆ ಸಣ್ಣ ವಯಸ್ಸಿನ ಮಕ್ಕಳು ಕೇಳಿ, ನೋಡಪ್ಪ ನೀನು ಆಟಾಡೋಕ್ಕೆ ಹೋಗ್ಬೇಕಾ ಅಥವಾ ಟಿ ವಿ ನೋಡಬೇಕು ಅಂದರೆ ಅವ್ರ ಫಸ್ಟ್ ಪ್ರಿಫರೆನ್ಸು ಆಟ ಆಡೋದಕ್ಕೆ ಕೇಳ್ತಾರೆ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಆಟಾಡೋಕ್ಕೆ ಜಾಗ ಇಲ್ಲ, ಎಲ್ಲ ವಾಹನಗಳ ಸಂತೆ ಆಗಿದೆ, ಮತ್ತು ಫೀಲ್ಡಲ್ಲಿ ಮಕ್ಕಳು ಬರ್ತಾ ಇಲ್ಲ. ಇದು ಮೇಜರ್ ಸಮಸ್ಯೆ ಆಗಿರೋದು. ಆ ಆಪ್ಷನ್ ಕೇಳಿದಾಗ ಮಕ್ಕಳು ಆಟಾಡೋದನ್ನೇ ಪ್ರಿಫರ್ ಮಾಡ್ತಾರೆ. ಮಕ್ಕಳು ಟಿ ವಿ ನೋಡಬೇಕಾ ಡ್ಯಾನ್ಸಿಗೆ ಹೋಗ್ಬೇಕಂದ್ರೆ ಮಕ್ಕಳು ಡ್ಯಾನ್ಸನ್ನು ಪ್ರಿಫರ್ ಮಾಡ್ತಾರೆ. ಅದನ್ನು ನಾವು ಕೊಡಿಸುವಂಥ ಜವಾಬ್ದಾರಿ ನಮ್ಮದು. ಹಾಗಾಗಿ ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳಲ್ಲಿ, ಗೇಮ್ಸ್ಗಳಲ್ಲಿ, ಆಟಗಳಲ್ಲಿ ಅಥವಾ ಡ್ಯಾನ್ಸ್ ಆಗ್ಬೋದು ಅಥವಾ ಸಂಗೀತ ಆಗ್ಬೋದು, ಈ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೆ ಹಾಕಿದರೆ, ಫಾರ್ ಎಕ್ಸಾಂಪಲ್ ಮಗು ಡ್ಯಾನ್ಸ್ ಕ್ಲಾಸಿಗೆ ಸೇರ್ತು, ಒಂದು ಗಂಟೆ ಡ್ಯಾನ್ಸ್ ಮಾಡಿದರೆ ಮೈ ಸುಸ್ತಾಗ್ತದೆ, ಹಶು ಚೆನ್ನಾಗೇ ಆಗ್ತದೆ, ಊಟವನ್ನು ಚೆನ್ನಾಗಿ ಮಾಡ್ತೀವಿ, ಸುಸ್ತಾಗಿಂದ ಮಗು ಬೇಗ ಮಲಗ್ತದೆ. ಹೋಮ್ವರ್ಕ್ ಅಂತೂ ಮಾಡಲೇಬೇಕಾಗ್ತದೆ, ಕಂಪಲ್ಸರಿ ಅದು ಮಾಡ್ತಾರೆ ಅವರು. ಆ ನಿಟ್ಟಿನಲ್ಲಿ ಮ ಅವಾಗೇನಾಗ್ತದೆ, ಮಕ್ಕಳ ಆರೋಗ್ಯ ಚೆನ್ನಾಗಿರ್ತದೆ, ಫಿಸಿಕಲ್ ಆರೋಗ್ಯ ಚೆನ್ನಾಗಿರ್ತದೆ, ಟಿ ವಿ ಮತ್ತು ಮೊಬೈಲಿಂದ ದೂರ ಇಡ್ಬೋದು, ಅಡಿಕ್ಷನಿಂದ ದೂರ ಇಡ್ಬೋದು.
ಅಡಿಕ್ಷನ್ನಿಂದ ದೂರ ಆಗ್ತದೆ.
ನಮಗೆ ಮಕ್ಕಳ ಮುಂದೆ ನಾವು ಮೊಬೈಲ್ನ ಯೂಸ್ ಮಾಡೋದನ್ನು ನಾವು ಕಡಿಮೆ ಮಾಡಬೇಕು, ಟಿ ವಿನ ಯೂಸ್ ಮಾಡೋದನ್ನು ಕಮ್ಮಿ. ನಾವು ಟಿ ವಿ ನೋಡಿಕೊಂಡು ನೀನು ಓದ್ಕೋ ಅಂತ ಹೇಳಿದರೆ ಯಾವ ಮಕ್ಕಳು ಓದೋದಿಲ್ಲ. ಅದನ್ನು ನಾವು ಅಭ್ಯಾಸ ಮಾಡೋ ಅವ್ರ ಜೊತೆಗೆ ನಾವು ಬುಕ್ಸನ್ನು ಓದಿದರೆ ಭಾಳ ಒಳ್ಳೆಯದು. ಈ ಕೋವಿಡ್ ಟೈಮಲ್ಲಿ ನಾನೇನು ಮಾಡ್ತಿದ್ದೆ, ನನ್ನ ಮಗಳಿಗೆ ಗೌರಿ ಅಂತೇಳಿ ಈಗ ಸೆಕೆಂಡ್ ಪಿ ಯು ಸಿ ಓದ್ತಿದ್ದಾಳೆ, ಅವಳಿಗೆ ಏನು ಮಾಡ್ತಿದ್ದೆ, ಕೋವಿಡ್ ಟೈಮಲ್ಲಿ ನಾನು ಹೇಳ್ತಿದ್ದೆ, ನೀನು ಐವತ್ತು ಪೇಜ್ ಓದಿದರೆ ನಿನಗೆ ಇಷ್ಟು ಅಮೌಂಟ್ ಕೊಡ್ತೀನಿ, ನಾವೆಲ್ಸ್ ಬುಕ್ಸನ್ನು. ಅದು ಈ ಮಟ್ಟ ಅದನ್ನು ಓದ್ತಾ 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 ಹೇಗಾಯಿತು ಅಂತಂದರೆ ಎರಡು ಮೂರು ದಿನಕ್ಕೆ ಒಂದೊಂದು ನಾವೆಲ್ ಮುಗಿಸ್ತಾಯಿದ್ರು. ಮತ್ತು ಕೊಟ್ಟಿದ್ದ ದುಡ್ಡೆಲ್ಲ ಇವತ್ತು ಜೋಪಾನಾಗಿ ಇಟ್ಕೊಂಡೆ, ಕಳೆದಿಲ್ಲ. ಯಾಕೆಂದರೆ ಕಷ್ಟಪಟ್ಟಾರೆ, ಆ ದುಡ್ಡನ್ನು ಗಳಿಸ್ಬೇಕು ಅನ್ನೋದಕ್ಕೆ ಕಷ್ಟಪಟ್ಟೆ. ಕೋವಿಡ್ ಟೈಮಲ್ಲಿ ಒಂದು ಇನ್ನೊಂದು ಕೆಲಸ ಮಾಡ್ತಿದ್ದೆ, ಅವರಿಗೆ ಯಾವ್ದಾದ್ರು ಅಡುಗೆ ಮಾಡಿದರೆ, ತಿಂಡಿ ಮಾಡಿದರೆ, ಏನಾದ್ರು ಒಂದು ಸ್ನ್ಯಾಕ್ಸ್ ಮಾಡಿದರೆ ಅವ್ರಿಗೆ ಇಷ್ಟು ಅಮೌಂಟ್ ಅಂತ ಗಿಫ್ಟ್ ಕೊಡ್ತಾಯಿದ್ದೆ, Pocket money.
ಪಾಕೆಟ್ ಮನಿ.
ಆ ಪಾಕೆಟ್ ಮನಿ ಅರ್ನ್ ಮಾಡಿರ್ತಾರೆ, ಫ್ರೀಯಾಗಿ ಸಿಕ್ಕಿರಲ್ಲ.
ಹಾಂ,
ಸೊ ಅದೇನಾಗುತ್ತೆ ಅಂದರೆ ಈಗಲೂ ಕೂಡ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಬಂದಿದೆ, ಈಗಲೂ ಕೂಡ ನಾವೆಲ್ಸು ಒಂದೊಂದು ನಾನು ಐನೂರು ಪೇಜ್ ಪಾಠ ಓದಂಗೆ ಓದೋಕೆ ಒಂದು ತಿಂಗಳು ಬೇಕಾದ್ರೆ ಅವ್ರು ಎರಡು ಮೂರು ದಿನದಲ್ಲಿ ಓದ್ಬಿಡ್ತಾರೆ. ಅಂದರೆ ಆ ಅಭ್ಯಾಸನ ಬೆಳೆಸಬೇಕು. ಈ ರೀತಿ ಅಭ್ಯಾಸವನ್ನು ಬೆಳೆಸಿದಾಗ ಮಾತ್ರ ನಾವು ಟಿ ವಿ ಮತ್ತು ಮೊಬೈಲಿಂದ ದೂರ ಇಡೋದಕ್ಕೆ ಸಾಧ್ಯತೆ ಹೊರತು ನಾವು ಅದನ್ನು ನೋಡ್ತಾ ಮಕ್ಕಳಿಗೆ ಮಾಡಬೇಡಿ ಅಂದರೆ ಅದರಿಂದ ಖಂಡಿತವಾಗ್ಲೂ ದೂರ ಇಡೋದಕ್ಕೆ ಸಾಧ್ಯತೆ ಇಲ್ಲ.
ಹಾಗಿದ್ರೆ ಇನ್ಸೆಂಟಿವ್ ಬೇಕು ಅಂತ ಹೇಳ್ತೀರಿ.
ಖಂಡಿತವಾಗ್ಲೂ it it's a positive incentive, positive incentive ನಾವು ಕೊಡಲೇಬೇಕಾಗ್ತದೆ.
ಹ್ಞೂ ಹ್ಞೂ
ಸೊ ಅದನ್ನು ಮಾಡೋದು ಬಹಳ ಮುಖ್ಯ.
ಹಾಗಿದ್ರೆ
ಮೆಜಾರಿಟಿ ಆಫ್ the time ಏನು ಮಾಡ್ತಾರೆ, ಟಿ ವಿ ನೋಡ್ಬೇಕಾದ್ರೆ ಬಂದ್ಬಿಟ್ಟು ಟಿ ವಿ ಆಫ್ ಮಾಡೋದು, ರಿಮೋಟ್ ಕಿಸ್ಕೊಳ್ಳೋದು, ಅವು ಮಗು ಜಗಳ ಆಡುತ್ತೆ, ಬುಕ್ಸ್ ಮುಂದೆ ಹೋಗಿ ಕೂರಿಸೋದು. ಆಮೇಲೆ ಆ ಸಿಟ್ಟಲ್ಲಿ ಮಗು ಏನು ಮಾಡುತ್ತೆ, ಓದೋದ್ ಕಡೆ ಗಮನ ಇರಲ್ಲ. ಈ ರೀತಿಯ ಸಾಮಾನ್ಯವಾದ ಸಿಚುಯೇಷನ್ಸ್ ಎಲ್ಲರ ಮನೆಯಲ್ಲೂ ನಾವು ನೋಡ್ತೇವೆ.
ವ್ಯಾಘ್ರತ್ವವನ್ನು ಬೆಳೆಸ್ಕೋತಾ ಹೋಗ್ತೀವಿ.
ಹೌದೌದು, ಖಂಡಿತ.
ಹಾಗೇನೆ ತಾವು ಮಕ್ಕಳ ವೈದ್ಯರಾಗಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮಕ್ಕಳಿಗೆ ಯಾವ ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮಕ್ಕಳ ವೈದ್ಯರಾಗಿ ಮಕ್ಕಳಿಗಿಂತ ಪೋಷಕರಿಗೆ ನಾವು ಹೇಳಬೇಕಾಗಿರೋದು, ಪೋಷಕರಿಗೆ ಒಂದು ಇಂದಿನ ಮಕ್ಕಳೇ ಮುಂದಿನ ದೇಶದ ಪ್ರಜೆಗಳಲ್ಲ, ದೇಶದ ಆಸ್ತಿ ಅನ್ನೋದನ್ನು ನಾವು ಗೊತ್ತಿರಬೇಕು. ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರವನ್ನು, ಶಿಸ್ತನ್ನು ಶಿಸ್ತಾಗಿ ಮಕ್ಕಳನ್ನು ಬೆಳೆಸಬೇಕು. ಹಸಿವು ಅಂದ್ರೆ ತೋರಿಸ್ಕೋಬೇಕು. ದುಡ್ಡಿನ ಕೊರತೆ ಅಂದರೆ ಏನು ಅನ್ನೋದು ಮಕ್ಕಳಿಗೆ ಅನು ತೋರಿಸ್ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಒಳ್ಳೆಯ ಪಾಸಿಟಿವ್ ಆ್ಯಟಿಟ್ಯೂಡ್ನ ಕಲಿಸ್ಬೇಕು ಮತ್ತು ದೊಡ್ಡ ಕನಸನ್ನು ಕಾಣೋದನ್ನು ಕಲಿಸ್ಬೇಕಾಗ್ತದೆ. ಯಾಕೆ ದೊಡ್ಡ ಕನಸನ್ನು ಕಾಣಿಸ್ ದೊಡ್ಡ ಕನಸನ್ನು ಕಾಣಿಸ್ಬೇಕು ಅಂದರೆ, ಯಾವಾಗ ನಾವು ದೊಡ್ಡ ಕನಸನ್ನು ಕಾಣ್ತೀವೋ ಆ ಕನಸು ನನಸು ಮಾಡುವಂತೆ ಅಂತೆ ನಮ್ಮ ಎಲ್ಲ ಬಾಡಿ ಆ್ಯಕ್ಟಿವಿಟೀಸು ಸಬ್ಕಾನ್ಷಿಯಸ್, ನಾವಾಗಲೇ ಹೇಳಿದೆ ಸಬ್ಕಾನ್ಷಿಯಸ್ ಬ್ರೈನ್ ಆ್ಯಕ್ಟಿವೇಟ್ ಆಗಿ ಅದನ್ನು ತಗೋಬೇಕು, ಅದನ್ನು ಮಾಡಬೇಕು ಅನ್ನೋ ಒಂದು ಹಂಬಲದಲ್ಲಿ ನಾವು ಅದನ್ನು ಹೋಗ್ತೇವೆ. ಆ ಆ ಪಾಸಿಟಿವ್ ಆ್ಯಟಿಟ್ಯೂಡ್ನ ಮಕ್ಕಳಿಗೆ ತುಂಬಬೇಕು. ಬಹಳ ಮುಖ್ಯವಾಗಿ ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ಒಳ್ಳೆಯತನವನ್ನು ಕಲಿಸ್ಬೇಕು. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡುವಂಥ. ಆ ಸದ್ದಿಲ್ಲದೆ ಸೇವೆ ಮಾಡುವಂಥ ಮನೋಭಾವನೆಯನ್ನು ಮಕ್ಕಳಿಗೆ ಕಲಿಸ್ಬೇಕು. ಮಕ್ಕಳಿಗೆ ಕೊಡುವ ಮನೋಭಾವನೆಯನ್ನು ಕಲಿಸ್ಬೇಕು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗಲ್ಲ, ಪರಮಾತ್ಮನಿಗೆ. ಕೊಟ್ಟಿದ್ದು ಕೆಟ್ಟಿತನ ಬೇಡ ಅಂತ. ಏಕೆಂದರೆ ಬೆ S B I bank account ಬೇರೆ, ಕೆನರಾ ಬ್ಯಾಂಕ್ ಅಕೌಂಟ್ ಬೇರೆ ಇರ್ಬೋದು, ಭಗವಂತನ ಬ್ಯಾಂಕ್ ಅಕೌಂಟೇ ಬೇರೆ. ಭಗವಂತನ ಬ್ಯಾಂಕ್ ಅಕೌಂಟಲ್ಲಿ ನಾವು ಹತ್ತು ಕೊಟ್ಟರೆ ಭಗವಂತ ನೂರು ಕೊಡ್ತಾನೆ, ನಾವು ನೂರು ಕೊಟ್ಟರೆ ಭಗವಂತ ಸಾವಿರ ಕೊಡ್ತಾನೆ, ನಾವು ಸಾವಿರ ಕೊಟ್ಟರೆ ಭಗವಂತ ಲಕ್ಷ ಕೊಡ್ತಾನೆ. ಹಾಗಾಗಿ ಭಗವಂತನ ಅಕೌಂಟೇ ಬೇರೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೊಡುವ ಮನೋಭಾವನೆಯನ್ನು ಮಕ್ಕಳಿಗೆ ಕಲಿಸೋದು ಬಹಳ ಮುಖ್ಯ ಅಂತ ಈ ಸಮಯದಲ್ಲಿ ಹೇಳ್ತಾ, ವೈದ್ಯನಾಗಿ ವೈದ್ಯದಲ್ಲೂ ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂದರೆ ನಮಗೆ ಬ್ಲಡ್ ಗ್ರೂಪ್ ನಾಲ್ಕು ಬ್ಲಡ್ ಗ್ರೂಪ್ ಕೊಟ್ಟಿಯಾನ ಭಗವಂತ, ಓ, ಎ, ಬಿ ಮತ್ತು ಎ ಬಿ. ಯೂನಿವರ್ಸಲ್ ಡೋನರ್, ಯಾರು ಬೇಕಾದ್ರೂ ಬ್ಲಡ್ಡನ್ನು ಕೊಡ್ಬೋದು. ಯಾರು ಅಂದರೆ ಓ. ಯೂನಿವರ್ಸಲ್ ರೆಸಿಪಿಯೆಂಟ್, ಎಲ್ಲರ ಹತ್ರ ಬ್ಲಡ್ ಇಸ್ಕೊಳೋದು ಯಾವುದು? A B. So ಭಗವಂತನ ಸೃಷ್ಟಿಯಲ್ಲಿ ಕೊಡುವಂಥವನಾಗು ಅಂದರೆ ಓ ಪಾಸಿಟಿವ್ ಇರೋರನ್ನ ಜಾಸ್ತಿ ಹುಟ್ಟಿಸಿದ್ದಾನೆ ನಲ್ವತ್ತು ಪರ್ಸೆಂಟು. ಎ ಬಿ ಅಂದರೆ ಎಲ್ಲರ ಹತ್ರ ಇಸ್ಕೊಳೋರ್ನ ಬರೀ ಎರಡು ಪರ್ಸೆಂಟ್ ಮಾತ್ರ ಹುಟ್ಟಿಸಿದ್ದಾನೆ. ಅಂದರೆ ಭಗವಂತನ ರಕ್ತದ ಸೃಷ್ಟಿಯಲ್ಲೂ ಕೂಡ ಕೊಡುವ ಮನೋಭಾವನೆಯನ್ನು ಭಗವಂತ ಸಾರಿ ಸಾರಿ ಹೇಳಿದ್ದಾನೆ. ಸೊ ಪ್ರತಿ ಉಸಿರೇಳುತ್ತೆ, ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು, ಸಮಾಜದಿಂದ ತಗೊಂಡ್ಮೇಲೆ ಸಮಾಜಕ್ಕೆ ಕೊಡು ಅಂತ. ಆ ನಿಟ್ಟಿನಲ್ಲಿ ಕೊಡುವ ಮನೋಭಾವನೆಯನ್ನು ಮಕ್ಕಳಿಗೆ ಕಲಿಸ್ಬೇಕು ಅಂತ. ಆ ನಿಟ್ಟಿನಲ್ಲಿ ಆದಾಗ ಮಾತ್ರ ನಮ್ಮ ಸಮಾಜ ಸುಸ್ಥಿರವಾಗಿ ಇರ್ತದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ಇವತ್ತಿನ ಪೋಷಕರು ತಪ್ಪು ಮಾಡೋದು ಯಾವುದು ಅಂದರೆ ಮಕ್ಕಳಲ್ಲಿ ಕಂಪೇರ್ ಮಾಡೋದು. ಒಂದು ಮಗುಗೆ ಇನ್ನೊಂದು ಮಗುಗೆ ಕಂಪೇರ್ ಮಾಡೋದು. ಆ ಕಂಪೇರ್ ಮಾಡೋದ್ರಿಂದ ಮಗುಗೆ ಒಳ್ಳೇದು ಖಂಡಿತ ಆಗೋದಿಲ್ಲ. ಎಲ್ಲಿ ಏನು ಮಾಡ್ತಾರೆ ಅಂತಂದರೆ, ಯಾವುದಾರೊಂದು ಕಂಪ್ಯಾರಿಸನ್ ಹೇಗೆ ಇಟ್ಕೊಂಡಿರ್ತಾರೆ ಅಂದರೆ, ಮಾರ್ಕ್ಸ್ ಬಂದರೆ ಇನ್ನೊಬ್ರಿಗೆ ಕಂಪೇರ್ ಮಾಡ್ತಾರೆ. ಮಗು ಚೆನ್ನಾಗೇ ಊಟ ಮಾಡಲಿಲ್ಲ ಅಂದರೆ ಇನ್ನೊಂದು ಮಗು ಕಂಪೇರ್ ಮಾಡಿರ್ತಾರೆ. ನೋಡು ಸೋಮು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಾನೆ, ನೋಡು ರಾಜು ಎಷ್ಟು ಚೆನ್ನಾಗಿ ಊಟ ಮಾಡ್ತಾನೆ, ನೋಡು ಕ ಕಾರ್ತಿಕ್ ಎಷ್ಟು ಚೆನ್ನಾಗಿ ಡ್ರೆಸ್ಸಾಗಿ ಹೋಗ್ತಾನೆ, ಇನ್ನೊಬ್ಬಂದು ಯಾರ್ದೋ ಎಕ್ಸಾಂಪಲ್ ತೊಗೊಂಡು ಮಾ ಮಾತು ಎಷ್ಟು ಚೆನ್ನಾಗಿ ಕೇಳ್ತಾನೆ ನೋಡು, ಅವ್ನು ಟಿ ವಿ ನೋಡಲ್ಲ, ನೀ ಟಿ ವಿ, ಈ ಥರ ಕಂಪ್ಯಾರಿಸನ್ ಮಾಡಿ ಮಾಡ್ತೀವಿ. ಅದು ತುಂಬ ತುಂಬ ತಪ್ಪು ಅಂಥೇಳಿ. ಸಾಮಾನ್ಯವಾಗಿ ಈ ತಪ್ಪಿಂದ ನಾವು ಹೊರಗಡೆ ಬರಬೇಕು. ಯಾಕೆಂದರೆ ಯಾವಾಗಲೂ ಒರಿಜಿನಲ್ಗೆ ವ್ಯಾಲ್ಯೂ ಇದೆ ಹೊರತು ಡೂಪ್ಲಿಕೇಟ್ಗೆ ಯಾವತ್ತೂ ವ್ಯಾಲ್ಯೂ ಇಲ್ಲ ಅನ್ನೋದನ್ನು ಪೋಷಕರು ಅರ್ಥ ಮಾಡ್ಕೋಬೇಕು. ಕಂಪ್ಯಾರಿಸನ್ ಯಾರಿಗೆ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟು. ಸುಮ್ಮನೆ ಒಂದು ಎಕ್ಸಾಂಪಲ್ ತಮಾಷೆಗೆ ಹೇಳಬೇಕು ಅಂದರೆ, ಒಂದು ಸಲ ಈಗ ಮಗು ಮಾರ್ಕ್ಸ್ ಪಟ್ಟಿ ತೊಗೊಂಡು ಬಂದಿರುತ್ತೆ ಮನೆಗೆ. ಮನೆಗೆ ಬಂದಾಗ ತಾಯಿ ನೋಡ್ತಾಳೆ. ನೋಡಿದಾಗ ತಡಿ ನಿಮ್ಮಪ್ಪ ಬರಲಿ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಅವರಪ್ಪ ಬರ್ತಾನೆ. ಅವರಪ್ಪ ಬಂದಾಗ, ನೋಡ್ರಿ ನಿಮ್ಮ ಮಗಳು ಎಷ್ಟು ಮಾರ್ಕ್ಸ್ ತೆಗ್ದಾಳೆ, ಎಪ್ಪತ್ತೈದು ತೆಗೆದು ಮಾಡಿಸೋಕ್ಕೆ ನಿಮ್ಮ ಮಗಳು, ತೊಂಬತ್ತೈದು ತೆಗೆದ್ರೆ ನನ್ನ ಮಗಳು, ಸೊ ನಿಮ್ಮ ಮಗಳು ಎಷ್ಟು ತೆಗ್ದಾಳೆ ಅಂತ. ಅವರಪ್ಪಂಗೂ ಸಿಟ್ಟು ಬಂದಿರುತ್ತೆ. ಬಂದಾದಮೇಲೆ ಬಂದು ಊಟಕ್ಕೆ ಕೂತ್ಕೊಂಡಿರ್ತಾನೆ, ಹೋಳಿಗೆ ಬಡಿಸ್ತಾಳೆ. ಹೋಳಿಗೆ ಬಡಿಸ್ಬೇಕಾರೆ ಅವರಮ್ಮ ಅವನು ಊಟ ಮಾಡ್ಬೇಕಾದ್ರೆ ಸಾಮಾನ್ಯ ಹೆಣ್ಮಕ್ಳು ಕೇಳ್ತಾರಲ್ಲ, ಹೆಂಗಿದೆ ರೀ ಹೋಳಿಗೆ ಅಂತ. ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಮ ಅತ್ತೆ ಮಗಳು ವಿದ್ಯಾ ಮಾಡೋದಷ್ಟೇನು ಚೆನ್ನಾಗಿಲ್ಲ, ಬಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆವಾಗ ಹಂಗಾರೆ ನೀವು ಅವಳನ್ನೇ ಮದುವೆ ಆಗಬೇಕಾಯ್ತು ಅಂತ ತಾಯಿ ಸಿಟ್ಟಾಗಿ ಹೋಗ್ತಾಳೆ. ಆವಾಗ ಮಗು ಹೇಳುತ್ತೆ, ಅಲ್ಲಮ್ಮ ಒಂದು ದಿನ ಕಷ್ಟಪಟ್ಟು ನೀನು ಹೋಳಿಗೆ ಮಾಡಿದ್ದಕ್ಕೆ, ಅಪ್ಪ ಹಿಂಗಂದಿದ್ದಕ್ಕೆ, ಅತ್ತೆಗೆ ಹೋಲಿಸಿ ಅಂದಿದ್ದಕ್ಕೆ ಎಷ್ಟು ಬೇಜಾರಾಯಿತು. ನಾನು ಒಂದು ವರ್ಷ ಕಷ್ಟಪಟ್ಟು ಮಾರ್ಕ್ಸ್ ತೆಗ್ದಿದ್ದೀನಿ, ನೀನು ಬೇರೆಯವ್ರಿಗೆ ಹೋಲಿಸಿದ್ರೆ ನನಗೆಷ್ಟು ನೋವಾಗ್ಬೋದಲ್ಲಮ್ಮ ಅಂತ. ಅದೇ ಅಪ್ಪ ಮಗ ಒಂದು ಸಲ ಕಾರಲ್ಲಿ ಇನ್ನೊಂದು ಕಡೆ ಅವರಮ್ಮನ್ನ ಬೆಂಗಳೂರಿಗೆ ಕರ್ಕೊಂಬರಕ್ಕೆ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಒಂದು ಕಾರು ಓವರ್ಟೇಕ್ ಆಗುತ್ತೆ. ಆವಾಗ ಮಗು ಹೇಳುತ್ತೆ ಫಾಸ್ಟ್ ಹೋಗಪ್ಪ ಅಂತ. ಮತ್ತೆ ಇನ್ನೂ ಹೋಗ್ತಾ ಇರ್ತಾನೆ, ಅರವತ್ತರಿಂದ ಎಪ್ಪತ್ತು ಮಾಡ್ತಾನೆ. ಇನ್ನೊಂದು ಓವರ್ ಕಾರು ಓವರ್ಟೇಕ್ ಆಗುತ್ತೆ, ಎಪ್ಪತ್ತರಿಂದ ಎಂಬತ್ತು ಮಾಡ್ತಾನೆ. ಮತ್ತಿನ್ನೊಂದು ಕಾರು ಓವರ್ಟೇಕ್ ಮಾಡುತ್ತೆ. ಆವಾಗ ಮಗು ಹೇಳುತ್ತೆ ಇನ್ನೂ ಫಾಸ್ಟ್ ಹೋಗಪ್ಪ, ಎಂಬತ್ತರಿಂದ ತೊಂಬತ್ತಾಗುತ್ತೆ. ಇನ್ನೊಂದು ಕಾರು ಓವರ್ಟೇಕ್ ಮಾಡುತ್ತೆ. ಆವಾಗ ಮಗು ಹೇಳುತ್ತೆ ಇನ್ನೊಂದು ಸ್ವಲ್ಪ ಫಾಸ್ಟ್ ಹೋಗಪ್ಪ ಅಂತ. ಆವಾಗ ಅಪ್ಪ ಬೈತಾನೆ, ನಿನಗೆ ಕೆಂಪು ಡಬ್ಬದಲ್ಲೇ ಕರ್ಕೊಂಡೋಗ್ಬೇಕಾಯಿತು, ಕಾರಲ್ಲಿ ಕರ್ಕೊಂಡಿದ್ದಕ್ಕೆ ಎಷ್ಟು ದಿಮಾಕು, ಎಷ್ಟು ಜನನ ಹಿಂದೆ ಹಾಕಿ ನಾನು ಮುಂದೆ ಬಂದು ನೋಡು ಅಂದಾಗ, ಅದನ್ನೇ ಅಪ್ಪ ನಾನು ಹೇಳ್ತಿರೋದು, ಬರೀ ನನ್ನ ಮುಂದೆ ಇದ್ದವ್ರನ್ನೇ ನೋಡ್ತೀಯ, ನನ್ನ ಹಿಂದೆ ಎಷ್ಟು ಜನ ಇದ್ದಾರೆ ನೋಡು ಅಂಥೇಳಿ. ಅಂದರೆ ಮಕ್ಕಳಿಗೆ ಕಂಪೇರ್ ಯಾವಾಗಲೂ ಮಾಡಬಾರ್ದು ಅಂತ. ಮೆಜಾರಿಟಿ ಆಫ್ the parents ಈ ತಪ್ಪನ್ನ ಮಾಡ್ತಾರೆ. ಯಾರಿಗೆ ಕಂಪೇರ್ ಮಾಡಬೇಕು? ಮಕ್ಕಳು ಅವರಿಗೆ ಕಂಪೇರ್ ಮಾಡಬೇಕು. ಈ ಸತಿ ಎಪ್ಪತ್ತೈದು ಮಾರ್ಕ್ಸ್ ಬಂದಿತ್ತು ಅಂದರೆ ಲಾಸ್ಟ್ ಟೈಮ್ಗೆ ಈ ಸತಿ ಅದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಬಂದಿದೆ ಅಂದರೆ ಅಪ್ರಿಷಿಯೇಟ್ ಮಾಡಿ, ಭೇಷ್ ಅನ್ಬೇಕು. ಮೆಜಾರಿಟಿ ಆಫ್ the time ನಾವು ಮಿಸ್ಟೇಕ್ಸ್ ಮಾಡೋದು ಇದರಲ್ಲಿ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಅದನ್ನು ಈ ಕಂಪೇರ್ ಮಾಡುವಂಥ ಮನೋಭಾವನೆಯನ್ನು ಬಿಡಬೇಕು. ಈ ಹದಿಹರೆಯದ ಮಕ್ಕಳಲ್ಲಿ ಒಂದು ಅವರ ಮನೋಭಾವನೆಯನ್ನು ಅರ್ಥ ಮಾಡ್ಕೋಬೇಕು. ಈ ನಾಲ್ಕು ಎ ಅಂತ ಕರಿತೀವಿ. ಅವರು ಆ್ಯಂಗ್ರಿ, ಅವರಿಗೆ ಸಿಟ್ಟು ಜಾಸ್ತಿ, they are arrogant, ಮತ್ತು ಅವರು ಆರ್ಗ್ಯೂ ಮಾಡ್ತಾರೆ, ನೀವೇನು ಮಾಡೋದಕ್ಕೂ ಪ್ರತ್ಯುತ್ತರ ಕೊಡುವಂಥ ಮನೋಭಾವನೆ ಇರುತ್ತೆ. ಸಾಮಾನ್ಯವಾಗಿ ಹದಿಹರೆಯದ ಮಕ್ಕಳು ಒಬ್ಬೊಬ್ಬರೇ ಇರೋದಕ್ಕೆ ಇಷ್ಟಪಡ್ತಾರೆ. ಈ ನಾಲ್ಕೇ ಆ್ಯಂಗ್ರಿ, ಅರೋಗೆಂಟ್, ಅಗ್ರೆಸಿವ್ ಮತ್ತು ಅಲೋನ್, ಇವು ನಾಲ್ಕು ಎಗಳಿರುತ್ತೆ. ಮತ್ತು ಇದನ್ನು ಸರಿ ಮಾಡೋದು ಹೇಗೆ? ಅದಕ್ಕೂ ನಾಲ್ಕೇ.
Accept it. ಈ ವಯಸ್ಸಿನಲ್ಲಿ ಅವರು ಸಿಟ್ಟು ಮಾಡೋದು ಸಹಜ, ಪ್ರತ್ಯುತ್ತರ ಕೊಡೋದು ಸಹಜ, ಒಬ್ಬೊಬ್ಬರೇ ಇರೋದು ಸಹಜ, ಸರಿ, ಅದನ್ನು ಅಕ್ಸೆಪ್ಟ್ ಮಾಡಬೇಕು. ಎರಡನೇದು ಎ, ಅಪ್ರಿಷಿಯೇಟ್. ಅವ್ರು ಮಾಡೋದಕ್ಕೆ ಬೆನ್ನು ತಟ್ಟಿ ಅಪ್ರಿಷಿಯೇಟ್ ಮಾಡಬೇಕು. ನಾವೇನು ಮಾಡ್ತೀವಿ, ಅಪ್ರಿಷಿಯೇಟ್ ಮಾಡೋದನ್ನು ಬಿಟ್ಟುಬಿಡ್ತೇವೆ. ಸಾಮಾನ್ಯ ಒಂದು ಒಂದೂವರೆ ವರ್ಷ ಮಗು ಆಗೋ ತನಕ ಎಲ್ಲ ಅಪ್ರಿಷಿಯೇಟ್ ಮಾಡ್ತೇವೆ, ಅದಾದಮೇಲೆ ಮಕ್ಕಳನ್ನ ಬಿಟ್ಬಿಡ್ತೇವೆ ಅಪ್ರಿಷಿಯೇಟ್ ಮಾಡೋದು. ಅಪ್ರಿಷಿಯೇಟ್ ಮಾಡೋದು ಕಲಿಬೇಕು. So accept it, appreciate, and third one adventure ಆ್ಯಕ್ಟಿವಿಟೀಸ್ನ ಮಕ್ಕಳನ್ನ. ಈ ಹದಿಹರೆಯದ ಮಕ್ಕಳಲ್ಲಿ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ತುಂಬ ಆಗೋದ್ರಿಂದ ಇವರಿಗೆ ಅದು ಈ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಅಂದರೆ ತುಂಬ ಸಂತೋಷ. ಅವ್ರ ಜೊತೆ ಸೈಕ್ಲಿಂಗ್ ಹೋಗೋದು, ಟ್ರೆಕ್ಕಿಂಗ್ ಹೋಗೋದು, ಅವ್ರ ಜೊತೆ ಓಡೋದು, ಈ ರೀತಿ ಆ್ಯಕ್ಟಿವಿಟೀಸ್ ಮಾಡಿದಾಗ ಆವಾಗ ಅವರಿಗೆ ಅನಿಸ್ತದೆ, ಹೌದು ಅದು ಅಂದರೆ ಅವರಿಗೆ ಅದೇನು ಹಾರ್ಮೋನ್ ಬ್ಯಾಲೆನ್ಸ್ ಇದೆ, ಇಂಬ್ಯಾಲೆನ್ಸ್ನ ಸರಿ ಮಾಡ್ತದೆ. ಮತ್ತು ಪೇರೆಂಟ್ಸ್ಗಳು ಅವ್ರ ಜೊತೆಗೆ ಈ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆದರೆ ಸುಮಾರಷ್ಟು ಅವರ ಈ ಎಲ್ಲ ಬಿಹೇವಿಯರ್ ಕಡಿಮೆ ಆಗ್ತದೆ. ನಾಲ್ಕನೇದು ಅಡ್ವೈಸ್ ಫ್ರಮ್ ಅದರ್ಸ್. ನಮ್ಮ ಮನೆ ಮಾತು ಕೇಳೋ ಆಗಲ್ಲ, ಅವ್ರಿಗೆ ಯಾರು ಪ್ರೀತಿ ಇದ್ದಾರೋ ಅವ್ರು ಯಾರು ಹಿರಿಯರ ಹತ್ರ ಒಬ್ಬರು ಅಡ್ವೈಸ್ ಮಾಡಿದರೆ ಅದು ಕೆಲಸ ಆಗ್ತದೆ. ಹಿತ್ತೆಲ್ಲ ಗಿಡ ಮದ್ದಲ್ಲ ಅನ್ನೋಂಗೆ ನಾವು ಹೇಳಿದ್ದು ಕೇಳ್ದಲೇ ಇರ್ಬೋದು, ಬಟ್ ಇನ್ನೊಬ್ರು ಹೇಳಿದ್ದು ಕೇಳ್ತಾರೆ. ಈ ನಾಲ್ಕು ಎಗಳನ್ನು ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಬಹಳ ವಿಷಯಗಳನ್ನು ಮಕ್ಕಳ ಮಾನಸಿಕ ಸೀಮಿತ ಸಮತೋಲನದಲ್ಲಿ ಇರುವಂತಹ ವ್ಯವಸ್ಥೆಗೆ ವಿವಿಧ ಪ್ರಕಾರ ಪ್ರಾಕಾರ ಎರಡನ್ನೂ ಹೇಳಿದ್ದೀರಿ. ನಮ್ಮ ಕೇಳುಗರು ಇದನ್ನು ಅರ್ಥ ಮಾಡಿಕೊಂಡು ಅದನ್ನು ಫಾಲೋ ಮಾಡಲಿ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ನಮಸ್ಕಾರ ಸರ್.
ಇದುವರೆಗೂ Sarji group of hospitals chairman ಹಾಗೂ ಎಂಎಲ್ಸಿಗಳಾದ ಡಾ.ಧನಂಜಯ ಸರ್ಜಿ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.